ಎಲ್ಲರಿಗೂ ನಮಸ್ಕಾರ. ಅದೃಷ್ಟವಂತ ವ್ಯಕ್ತಿಗಳಿಗೆ ಶ್ರೀಮಂತಿಕೆ ಬರುವ ಮುನ್ನ ಪ್ರಾಕೃತಿಕವಾಗಿ ಕೆಲವು ಸೂಚನೆಗಳು ಸಿಗುತ್ತವೆ. ಎಲ್ಲರಿಗೂ ಶ್ರೀಮಂತರಾಗುವ ಬಯಕೆ ಇದ್ದೇ ಇರುತ್ತದೆ. ಆದರೆ ಎಲ್ಲರಿಗೂ ಆ ಭಾಗ್ಯ ಸಿಗುವುದಿಲ್ಲ. ಕೆಲವರಿಗೆ ಮಾತ್ರ ಅದೃಷ್ಟವಿರುತ್ತದೆ. ಅಂಥವರ ಮನೆಗೆ ಲಕ್ಷ್ಮೀ ಪ್ರವೇಶಿಸುವ ಮುನ್ನ ಕೆಲವು ಪ್ರಾಕೃತಿಕವಾಗಿ ಸೂಚನೆಗಳನ್ನು ಕೊಡುತ್ತಾಳೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಮ್ಮ ಹಿರಿಯರು ಹಾಗೂ ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಲಕ್ಷ್ಮೀದೇವಿಯು ಯಾವ ಮನೆಗೆ ಪ್ರವೇಶ ಮಾಡಬೇಕೆಂದು ನಿರ್ಧರಿಸಿದಾಗ ಆ ಮನೆಯವರಿಗೆ ಮೊದಲು ಕೆಲವು ಶುಭ ಸೂಚನೆಗಳನ್ನು ನೀಡುತ್ತಾಳೆ ಎಂದು ನಂಬಲಾಗುತ್ತದೆ. LakshmiDevi ಎಂದರೆ ಕೇವಲ ಹಣವಲ್ಲ, ಅವಳು ಶಾಂತಿ, ನೆಮ್ಮದಿ, ಆರೋಗ್ಯ, ಸೌಭಾಗ್ಯ, ಸಂತೋಷ ಮತ್ತು ಸಮೃದ್ಧಿಯ ಪ್ರತೀಕ. ಲಕ್ಷ್ಮೀ ನೆಲೆಸುವ ಮನೆ ಸದಾ ಸ್ವಚ್ಛವಾಗಿರುತ್ತದೆ. ಅಲ್ಲಿ ಕಲಹ ಇರುವುದಿಲ್ಲ, ಪರಸ್ಪರ ಪ್ರೀತಿ ಮತ್ತು ಗೌರವ ಇರುತ್ತದೆ. ನಮ್ಮ ಜನಪದ ನಂಬಿಕೆ, ಹಿರಿಯರ ಅನುಭವ ಹಾಗೂ ಭಕ್ತಿಯ ಆಧಾರದ ಮೇಲೆ ಬಂದಿರುವವು. ಇವುಗಳನ್ನು ಕೇಳಿದಾಗ ಅಥವಾ ಜೀವನದಲ್ಲಿ ಅನುಭವಿಸಿದಾಗ ಮನಸ್ಸಿಗೆ ಧೈರ್ಯ ಮತ್ತು ಭರವಸೆ ಮೂಡುತ್ತದೆ. ಲಕ್ಷ್ಮೀ ಮನೆಗೆ ಬರುವ ಮುನ್ನ ಪ್ರಾಕೃತಿಕವಾಗಿ ಸಿಗುವಂತಹ ಮುಖ್ಯವಾದ 21 ಸೂಚನೆಗಳು. 1. ನಿಮ್ಮ ಮನೆಯ ಬಾಗಿಲಿನಲ್ಲಿ ಹಸು ಬರುವುದು. ಹಸು ಲಕ್ಷ್ಮೀ ಸ್ವರೂಪವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಸು ಸ್ವಯಂ ಪ್ರೇರಿತವಾಗಿ ಮನೆಯ ಬಾಗಿಲಿಗೆ ಬರುವುದು ಆ ಮನೆಗೆ ದೈವಿಕ ಶಕ್ತಿ ಪ್ರವೇಶಿಸುತ್ತಿದೆ ಎಂಬ ಸೂಚನೆ. ಇದು ಐಶ್ವರ್ಯ, ಸಮೃದ್ಧಿ ಮತ್ತು ಶಾಂತಿಯ ಸಂಕೇತವಾಗಿದೆ. 2. ಆಹಾರಕ್ಕಾಗಿ ಮನೆಯೊಳಗೆ ಗುಂಪು ಗುಂಪಾಗಿ ಬರುವ ಕಪ್ಪು ಇರುವೆಗಳು. ಇರುವೆಗಳು ಪರಿಶ್ರಮ ಮತ್ತು ಸಂಗ್ರಹದ ಸಂಕೇತ. ಆಹಾರಕ್ಕಾಗಿ ಅವುಗಳು ಮನೆಯೊಳಗೆ ಬರುತ್ತಿದ್ದರೆ ಆ ಮನೆಯಲ್ಲಿ ಧನ ಸಂಚಯವಾಗುವ ಕಾಲ ಸಮೀಪಿಸುತ್ತಿದೆ ಎಂಬ ನಂಬಿಕೆಯಿದೆ. 3. ಮುಂಜಾನೆ ಶಂಖದ ಸದ್ದು ಕೇಳಿಸುವುದು. ಶಂಖನಾದವು ಪವಿತ್ರತೆಯ ಸಂಕೇತ. ಬೆಳಿಗ್ಗೆ ಶಂಖದ ಸದ್ದು ಕೇಳಿಸುವುದು ಮನೆಯ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ಶಕ್ತಿ ಪ್ರವೇಶಿಸುತ್ತಿದೆ ಎಂಬ ಸೂಚನೆ. 4. ಮನೆ ಮುಂದೆ ಲಕ್ಷ್ಮಿಯ ವಾಹನ ಗೋಬೆ ಕಾಣಿಸಿಕೊಳ್ಳುವುದು. ಗೂಬೆ ಲಕ್ಷ್ಮಿಯ ವಾಹನ. ಅದು ಮನೆಯ ಬಳಿ ಕಾಣಿಸಿದರೆ ಅಚಾನಕ್ ಧನಲಾಭ ಅಥವಾ ಶುಭ ಬದಲಾವಣೆಗಳು ಸಂಭವಿಸುವ ಸಾಧ್ಯತೆ ಇದೆ. 5. ನಾಯಿ ಬಾಯಲ್ಲಿ ಆಹಾರ ಅಥವಾ ರೊಟ್ಟಿ ಕಚ್ಚಿಕೊಂಡು ಹೋಗುತ್ತಿರುವ ದೃಶ್ಯ. ಇದು ಅನ್ನಪೂರ್ಣೆಯ ಕೃಪೆಯ ಸಂಕೇತ. ಮನೆಗೆ ಆಹಾರ ಕೊರತೆಯಿಲ್ಲ, ಧನ ಸಮೃದ್ಧಿ ಹೆಚ್ಚಾಗುತ್ತದೆ ಎಂಬ ಸೂಚನೆ. 6. ತುಳಸಿ ಗಿಡ ಹಚ್ಚ ಹಸಿರಾಗಿ ಬಲೆಯುವುದು. ತುಳಸಿ ಶುದ್ಧತೆ ಮತ್ತು ದೈವಿಕ ಶಕ್ತಿಯ ಸಂಕೇತ. ತುಳಸಿ ಚೆನ್ನಾಗಿ ಬೆಳೆಯುತ್ತಿದ್ದರೆ ಆ ಮನೆಯಲ್ಲಿ ಲಕ್ಷ್ಮೀ ವಾಸ ಮಾಡುತ್ತಾಳೆ ಎಂಬ ನಂಬಿಕೆಯಿದೆ. 7. ಮನೆಯ ಛಾವಣಿಯ ಮೇಲೆ ಪಕ್ಷಿಗಳ ಮಧುರ ಸದ್ದು. ಪಕ್ಷಿಗಳ ಕಲರವ ಶುಭ ಸುದ್ದಿಗಳ ಸಂಕೇತ. ಮನೆಯಲ್ಲಿ ಸಂತೋಷದ ಘಟನೆಗಳು ನಡೆಯಲಿವೆ ಎಂಬ ಸೂಚನೆ.
8. ಅಕ್ಕಪಕ್ಕದಲ್ಲಿ ಬೆಳಿಗ್ಗೆ ಕಸ ಗುಡಿಸುವ ದೃಶ್ಯ. ಸ್ವಚ್ಛತೆ ಲಕ್ಷ್ಮಿಗೆ ಬಹಳ ಇಷ್ಟ. ಕಸ ತೊಳೆದು ಸ್ವಚ್ಛಗೊಳಿಸುವ ದೃಶ್ಯ ಕಾಣಿಸುವುದು ಮನೆಯಿಂದ ದಾರಿದ್ರ್ಯ ಹೊರಹೋಗುತ್ತಿದೆ ಎಂಬ ಅರ್ಥ. 9. ಬೆಳಿಗ್ಗೆ ಎದ್ದ ತಕ್ಷಣ ತೆಂಗಿನಕಾಯಿ ದರ್ಶನ. ತೆಂಗಿನಕಾಯಿ ಲಕ್ಷ್ಮಿಯ ಸಂಕೇತ. ದಿನದ ಆರಂಭದಲ್ಲೇ ಇದು ಕಾಣಿಸಿದರೆ ದಿನ ಶುಭವಾಗುತ್ತದೆ ಮತ್ತು ಕೆಲಸಗಳಲ್ಲಿ ಯಶಸ್ಸು ದೊರೆಯುತ್ತದೆ. 10. ಕನಸಿನಲ್ಲಿ ಕೆಂಪು ಅಥವಾ ಹಳದಿ ಹೂಗಳು, ದೇವಾಲಯ, ಶುದ್ಧ ನೀರು ಕಂಡರೆ ಇವು ಲಕ್ಷ್ಮೀದೇವಿಗೆ ಪ್ರಿಯವಾದ ಸಂಕೇತಗಳು. ಇಂತಹ ಕನಸುಗಳು ಧನ, ಗೌರವ ಮತ್ತು ಶುಭ ಫಲಗಳನ್ನು ಸೂಚಿಸುತ್ತವೆ. 11. ಆಗದೆ ಉಳಿದ ಕೆಲಸಗಳು ಪೂರ್ಣಗೊಳ್ಳುವುದು. ಅಡ್ಡಿ ವಿಘ್ನಗಳು ದೂರವಾಗಿ ಕಾರ್ಯಸಿದ್ಧಿಯಾಗುವುದು ಲಕ್ಷ್ಮೀ ಕೃಪೆಯ ಪ್ರಮುಖ ಲಕ್ಷಣ. 12. ದಾರಿಯಲ್ಲಿ ಹಣ ಅಥವಾ ನಾಣ್ಯಗಳು ಕಣ್ಣಿಗೆ ಬೀಳುವುದು. ಹಣ ಲಕ್ಷ್ಮಿಯ ಸ್ವರೂಪ. ಇದು ಧನ ಪ್ರವಾಹ ಆರಂಭವಾಗುವ ಸೂಚನೆ ಸಿಗುತ್ತದೆ. 13. ಮನೆಯಲ್ಲಿರುವ ಎಲ್ಲರಿಗೂ ಮನಸ್ಸಿನಲ್ಲಿ ನೆಮ್ಮದಿ. ನೆಮ್ಮದಿಯಿದ್ದ ಮನೆಯಲ್ಲಿ ಲಕ್ಷ್ಮೀ ಸದಾ ನೆಲೆಸುತ್ತಾಳೆ. ಇದು ದೈವಿಕ ಅನುಗ್ರಹದ ಸ್ಪಷ್ಟ ಸಂಕೇತವಾಗಿರುತ್ತದೆ. 14. ಮನೆಯ ಒಂದು ಮೂಲೆಯಲ್ಲಿ ಮೂರು ಹಲ್ಲಿಗಳು ಇರುವುದು. ಇದು ಶಾಸ್ತ್ರಗಳ ಪ್ರಕಾರ ಮೂರು ಹಲ್ಲಿಗಳು ಒಟ್ಟಿಗೆ ಕಾಣಿಸಿದರೆ ಅದೃಷ್ಟ ವೃದ್ಧಿಯಾಗುತ್ತದೆ ಹಾಗೂ ಲಕ್ಷ್ಮೀ ಅನುಗ್ರಹ ಸಿಗುತ್ತದೆ ಎಂಬ ಶುಭ ಸೂಚನೆಯಾಗಿರುತ್ತದೆ. 15. ಕನಸಿನಲ್ಲಿ ಆನೆ, ನವಿಲು, ಹಸು, ಕುದುರೆ ಕಾಣಿಸಿದರೆ ಇವು ದೇವತೆಗಳಿಗೆ ಸಂಬಂಧಿಸಿದ ಪ್ರಾಣಿಗಳು. ಇಂತಹ ಕನಸುಗಳು ಶಕ್ತಿ, ಗೌರವ ಮತ್ತು ಧನ ಸಂಪತ್ತಿನ ಸಂಕೇತಗಳು. 16. ಮನೆಯಲ್ಲಿ ಪಕ್ಷಿಗಳು ಗೂಡು ಕಟ್ಟುವುದು ಅಥವಾ ಬೆಟ್ಟು ಮರಿ ಹಾಕುವುದು. ಇದು ಮನೆಗೆ ಶಾಂತಿ ಮತ್ತು ಸ್ಥಿರತೆ ಬರುತ್ತಿದೆ ಎಂಬ ಸೂಚನೆ. ಲಕ್ಷ್ಮಿಯ ಅನುಗ್ರಹವಿದೆ ಎಂದು ಅರ್ಥ. 17. ಬರಬೇಕಾದ ಹಣ ಬರುವುದು, ಸಾಲ ತೀರಿಸುವುದು. ಇದು ಲಕ್ಷ್ಮೀದೇವಿಯ ನೇರ ಕೃಪೆಯ ಫಲ. ಆರ್ಥಿಕ ಬಾಧೆಗಳು ಕಡಿಮೆಯಾಗುತ್ತವೆ. 18. ಕನಸಿನಲ್ಲಿ ದೇವಾಲಯ, ದೇವತೆಗಳು ಅಥವಾ ಸುಂದರ ಸ್ತ್ರೀಯಲು ಕಾಣಿಸುವುದು. ಇವು ದೈವಿಕ ಶಕ್ತಿ ಮತ್ತು ಲಕ್ಷ್ಮೀ ಸ್ವರೂಪದ ಸಂಕೇತಗಳು. ಶುಭ ಫಲಗಳು ದೊರೆಯುತ್ತವೆ. 19. ಪೂಜೆ ವೇಳೆ ಫೋಟೋಗಳಿಂದ ಹೂಗಳು ಬೀಳುವುದು. ಇದು ಅತ್ಯಂತ ಶುಭ ಸೂಚನೆ. ಲಕ್ಷ್ಮೀದೇವಿಯ ವಿಶೇಷ ಅನುಗ್ರಹವಿದೆ ಎಂಬ ಅರ್ಥ. 20. ಬ್ರಾಹ್ಮಿ ಮುಹೂರ್ತದಲ್ಲಿ 3ರಿಂದ 5 ಗಂಟೆಯ ಒಳಗೆ ಎಚ್ಚರವಾಗುವುದು. ಈ ಸಮಯ ದೇವತೆಗಳು ಸಂಚರಿಸುವಂತಹ ಸಮಯ. ಸ್ವಯಂ ಎಚ್ಚರವಾದರೆ ಜೀವನದಲ್ಲಿ ಉತ್ತಮ ಮಾರ್ಗ ತೆರೆದುಕೊಳ್ಳುತ್ತದೆ ಎಂಬ ನಂಬಿಕೆಯಿದೆ. 21. ಒಳ್ಳೆಯ ಮನಸ್ಸಿನ ಅತಿಥಿಗಳು ಮನೆಗೆ ಬರುವುದು. ಅತಿಥಿ ದೇವೋಭವ. ಶುಭ ಮನಸ್ಸಿನ ಅತಿಥಿಗಳು ಲಕ್ಷ್ಮಿಯ ಆಗಮನದ ಸಂಕೇತವೆಂದು ನಂಬಲಾಗುತ್ತದೆ.
ಈ ಎಲ್ಲಾ ಸೂಚನೆಗಳು ನಮ್ಮ ಸಂಸ್ಕೃತಿ, ನಂಬಿಕೆ ಮತ್ತು ಭಕ್ತಿಯ ಭಾಗ ಹಾಗೂ ಹಿರಿಯರ ಅನುಭವಗಳಾಗಿವೆ. ಯಾರು ಮನೆಯನ್ನು ಸ್ವಚ್ಛವಿಟ್ಟುಕೊಂಡು ದಿನನಿತ್ಯ ಮನೆಯಲ್ಲಿ ದೇವರ ಪೂಜೆ, ಧ್ಯಾನ ಮಾಡುತ್ತಾರೋ ಹಾಗೂ ಹಿರಿಯರನ್ನು ಗೌರವಿಸಿ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆದರೆ ಲಕ್ಷ್ಮೀದೇವಿಯ ಕೃಪೆ ಖಂಡಿತ ದೊರೆಯುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching video.